ನೋಡಿ, ಒಂದು ಬೌಲ್ಗೆ ಒಂದು ಕಪ್ಗೆ ಚಿರೋಟಿ ರವೆ, ಒಂದು ಕಪ್ಪು, ಅದು ಒಂದು ಕಪ್ಪು ಚಿರೋಟಿ ರವೆಗೆ 3 ಸ್ಪೂನಷ್ಟು ಮೈದಾ ಹಸಿಟ್ಟನ್ನ ತೊಗೊಂಡು ಸ್ವಲ್ಪ ರುಚಿಗೆ ಹಾಕ್ತಾಯಿದ್ದೀನಿ. ಸಿಹಿಗೆ ಸ್ವಲ್ಪ ರುಚಿ ಇದ್ದರೆ, ಅಂದರೆ ಉಪ್ಪಿದ್ದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಎಷ್ಟು ಬೇಕು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಪೂರಾ ನೀರು ಹಾಕೊಂಬಿಟ್ರೆ ತೆಳುವಾಗ್ಬಿಡುತ್ತೆ. ನೋಡಿ, ನೀಟಾಗಿ ನಾದ್ಕೊಂಡಾದ್ಮೇಲೆ ಕಲ್ಸ್ಕೊಂಡಾದ್ಮೇಲೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ನೀಟಾಗಿ ಕಲ್ಸ್ಕೊತಾ ಇದ್ದೀನಿ. ಕಲ್ಸ್ಕೊಂಡು ಅದನ್ನು ಉಂಡೆ ಮಾಡಿ ಇಟ್ಕೊಂಡು ಸ್ವಲ್ಪ ಹೊತ್ತು ಇಟ್ಕೋಬೇಕು. ನೋಡಿ, ನೀವು ಚಿರೋಟಿ ರವೆ ಮಾಡ್ತಾ ಇರೋದ್ರಿಂದ ನಾನು ಮಧ್ಯಾಹ್ನನೇ ಮಧ್ಯರಾತ್ರಿ 2 ಗಂಟೆ ನೆನೆಸಿದ್ದಕ್ಕೆ ಬೆಳಗಿನ ಜಾವ 6 ಗಂಟೆಗೆ ಅದನ್ನು ಇದು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಕೊಬ್ಬರಿ ಮತ್ತು ಬೆಲ್ಲ ತೊಗೋತಾ ಇದ್ದೀನಿ. ನಾನು ಸಕ್ಕರೆ ಯೂಸ್ ಮಾಡ್ತಾಯಿಲ್ಲ. ಅದಕ್ಕೆ ಕಡಲೆ ಹಿಟ್ಟು ಮತ್ತು ಏಲಕ್ಕಿನ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಅದರೊಳಗಡೆ ಹಾಕ್ಕೊಂಡು ನೋಡಿ, ಈ ಥರ ನಾನು ಚಿರೋಟಿ ರವೆನ ಈ ಥರ ನೀಟಾಗಿ ಸರ್ಕಲಾಗಿ ಹೊತ್ಕೊಂಡಿದ್ದೆ. ಅದಕ್ಕೆ ಏನು ಮಾಡ್ಕೊಂಡಿದ್ವಿ ಅದು ಹೂರಣ ಫಿಲ್ ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ಸೈಡಲ್ಲಿ ಈ ಥರ ಫೋಲ್ಡ್ ಮಾಡಿಕೊಂಡು ನೋಡಿ, ಕೈಯಲ್ಲೇ ನಾನು ಚಿರೋಟಿ ಇದನ್ನು ಕರ್ಜಿಕಾಯಿನ ಮುರ್ಕೊಂಡಿದ್ದೆ. ಕಾದಿರೋ ಎಣ್ಣೆಗೆ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಕ್ರಿಸ್ಪಿಯಾಗಿ ಚೆನ್ನಾಗಾಗಿದೆ. ಇದು Sushma Santosh Mandya YouTube channel. ಧನ್ಯವಾದ.